ನಿನ್ನೆಯಿಂದ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಖ್ಯಾತ ಉದ್ಯಮಿ, ಕಾನ್ಫಿಡೆನ್ಸ್ ಗ್ರೂಪ್ನ ಮಾಲೀಕ ರಾಯ್ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ತಮ್ಮದೇ ರಿವಾಲ್ವರಿಂದ ಎದೆಗೆ ಗುಂಡನ್ನ ಹೊಡ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇವರ ಆತ್ಮಹತ್ಯೆಗೆ ಸಾಕಷ್ಟು ಅನುಮಾನಗಳು ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ಆ ಮಾನಸಿಕ ಖಿನ್ನತೆಗೆ ಏನಾದ್ರೂ ಒಳಗಾಗಿದ್ರ, ಏನಾಗಿತ್ತು ಇವ್ರಿಗೆ ಆತ್ಮಹತ್ಯೆ ಮಾಡ್ಕೊಳ್ಳೋ ಅಂಥದ್ದು? ಅಂದ್ರೆ ಈ ಒಂದು I T raid ಆದ ತಕ್ಷಣಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ತಾರ ಅಂತ ಸಾಕಷ್ಟು ಅನುಮಾನಗಳು ಹುಟ್ಟಿಕೊಂಡಿದ್ದಾವೆ.
ಎಸ್, ಈಗ ಕಾನ್ಫಿಡೆಂಟ್ನ ಗ್ರೂಪ್ನ ಮಾಲೀಕರಾದಂಥ C J Roy C J Roy ಅನ್ನೋರು ಇವರು ಮೂಲತಃ ಬಂದು ಕೇರಳದವರು.
ಹೌದು.
ಕೇರಳದಿಂದ ಬಂದು ವಿದ್ಯಾಭ್ಯಾಸ ಮತ್ತೆ ಉದ್ಯಮ ಎಲ್ಲ ಸ್ಟಾರ್ಟ್ ಮಾಡಿದ್ದು ಬೆಂಗಳೂರಲ್ಲೇ. ಇವ್ರಿಗೆ ಎಷ್ಟು ಫಾಲೋವರ್ಸ್ ಇದ್ರಂದ್ರೆ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಇದ್ರು ಇವ್ರಿಗೆ. ಸಿ ಜೆ ರಾಯ್ ಅಂದ್ರೆ ಪ್ರತಿಷ್ಠಿತ ಉದ್ಯಮಿ, ದಕ್ಷಿಣ ಭಾರತದ ನಂಬರ್ ಒನ್ ಉದ್ಯಮಿ. ದಕ್ಷಿಣ ಭಾರತದ ನಂಬರ್ ಒನ್ ಉದ್ಯಮಿಯಾದಂಥ ಸಿ ಜೆ ರಾಯ್ ಅವರು ನಿನ್ನೆ ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ನೀವು ಸಹಿತ ನೋಡ್ತಾ ಇರೋ ಸಾಕಷ್ಟು ಚರ್ಚೆ ಗ್ರಾಸವಾಗ್ತಾ ಇರುವಂಥ ಒಂದು ಪ್ರಕರಣ. ಆದರೆ ಯಾಕೆ ಇವರು ಸೂಸೈಡ್ ಮಾಡ್ಕೊಂಡು, ಯಾಕೆ ಆತ್ಮಹತ್ಯೆಯನ್ನು ಮಾಡ್ಕೊಂಡು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಂಥ ಹೋದ ಸಂದರ್ಭದಲ್ಲಿ ನಿನ್ನೆ ಅವರ ಕಾನ್ಫಿಡೆಂಟ್ ಗ್ರೂಪ್ನ ಆಫೀಸ್ ಮೇಲೆ I T raid ಆಗುತ್ತೆ. I T raid ಆದಂಥ ಸಂದರ್ಭದಲ್ಲಿ ಅವರು ನಾರ್ಮಲ್ ಆಗಿ ಕೂತಿರ್ತಾರೆ. ಆ ಒಂದೊಂದು ಸುಮಾರು ಸರಿ ಇವರು I T ರೇಡನ್ನು ಅನ್ನು ಎದುರಿಸಿದಂಥ ಒಂದು ಎಷ್ಟೋ ಉದಾಹರಣೆಗಳಿದೆ. ಈಗ ಒಂದು ಸಂಸ್ಥೆ ಅಂದರೆ, ಒಂದು ಪ್ರತಿಷ್ಠಿತ ಸಂಸ್ಥೆ ಅಂದರೆ ಇವ್ರದ್ದು ರಿಯಲ್ ಎಸ್ಟೇಟ್ ಉದ್ಯಮ. ಇವ್ರ ಮೇಲೆ ಇದುವರೆಗೂ ಹನ್ನೆರಡರಿಂದ ಹದಿಮೂರು ಸಾರಿ I T raid ಆಗಿರೋದು ಉದಾಹರಣೆ. ಅದನ್ನು ಧೈರ್ಯವಾಗಿ ಎದುರಿಸಿದ್ದಾರೆ. ಆದರೆ ನಿನ್ನೆ ಏನಾಯಿತು? ನಿನ್ನೆ ಯಾಕೆ ಇವರು ಏಕಾಏಕಿ ಅವರು I T raid ಮಾಡಿದಂಥ ಸಂದರ್ಭದಲ್ಲಿ ತನ್ನದೇ ಆದ ರಿವಾಲ್ವರ್ ಅಂತ ಎದೆಗೆ ಗುಂಡು ಹಾಕೊಂಡು ಸಾವನ್ನಪ್ಪಿದ್ರು ಅನ್ನೋ ಒಂದು ಪ್ರಕರಣ ಈಗ ಎಲ್ಲರ ಗಮನ ಸೆಳೀತಾ ಇರುವಂಥದ್ದು. ಮೇಡಮ್, ಈಗ I T raid ಅನ್ನೋದು ಒಂದು ಹಣಕಾಸು ಇದಕ್ಕೆ ಮತ್ತು ಕೆಲವೊಂದು ಡಾಕ್ಯುಮೆಂಟು ಮತ್ತು ದಾಖಲಾತಿ, ಹಣ ವರ್ಗಾವಣೆ, ಇವಕ್ಕೆ I T raid ಆಗುತ್ತೆ. I T raid ಆದರೆ ಅವರು ಅರೆಸ್ಟ್ ಮಾಡಲ್ಲ, ಏನಿಲ್ಲ. ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳು ಏನಿದೆ ಅದನ್ನು ತೊಗೊಂಡು ಹೋಗ್ತಾರೆ. ತೊಗೊಂಡು ಹೋದರೆ ಅವ್ರದ್ದೇ ಆದ ಒಂದು ಕೋರ್ಟ್ ಇರುತ್ತೆ. ಆ ಕೋರ್ಟಲ್ಲಿ ಏನು ಅನ್ನೋದನ್ನ ಹೇಳಿ ಕರೆಕ್ಟಾಗಿ ಒಂದು ಪ್ರಕರಣ
ದಾಖಲಿಸ್ತಾರೆ.
ದಾಖಲು ಮಾಡಿಕೊಂಡು ಇವರು ಒಂದು ಹೇಳಿಕೆಯನ್ನು ಕೊಟ್ಟು ಓಕೆ ಸರಿ ಇದೆ, ಹಾಂ ಓಕೆ ಅಂತ ಹೇಳ್ತಾರೆ. ಆದರೆ ಹನ್ನೆರಡು ಹದಿಮೂರು ಬಾರಿ ಎದುರಿಸಿದಂಥ ಪ್ರಕರಣ
ನಿನ್ನೆ ಎದುರಿಸಕ್ಕಾಗ್ದಲ್ಲೇ ಸೂಸೈಡ್ ಮಾಡ್ಕೊಳ್ತಾ ಮಾಡ್ಕೊಳ್ತಾರಾ ಅಂತ.
ಏನು ಅದೇ ಯಾಕೆ? ಅವ್ರ ಮನಸ್ಥಿತಿಗೆ ಕಾರಣ ಏನಾಗಿತ್ತು? ಅಲ್ಲಿ ಯಾವ್ದಾರ ಮೂಲ ದಾಖಲಾತಿಗಳಿದ್ವಾ? ಯಾರ ದೊಡ್ಡ ದೊಡ್ಡ ದೊಡ್ಡವರ ಹೆಸರುಗಳು ಇರುವಂಥ ಒಂದು ಏನಾದ್ರು ಡಾಕ್ಯುಮೆಂಟ್ಸ್ ಇತ್ತಾ ಅನ್ನೋದು ಈಗ ಚರ್ಚೆಗಾಗಿರೋದು. ಎಸ್, ಈಗ ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಶೋಕನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಅವರು ತನಿಖೆಯನ್ನು ಕೈಗೊಳ್ತಿದ್ದಾರೆ. ಆದರೆ ಈ ಸೂಸೈಡ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ, ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಮುಂಚೆ ಅವರು I T ಅವ್ರು ಬರ್ತಾರೆ, ಸರ್ ನೀವು ಕೂತ್ಕೊಳ್ಳಿ, ನಿಮ್ಮ ಡಾಕ್ಯುಮೆಂಟ್ ಎಲ್ಲ ಚೆಕ್ ಮಾಡಿದೆ. ಆದರೆ ಈ ಡಾಕ್ಯುಮೆಂಟ್ ಕೆಲವನ್ನ ಡಾಕ್ಯುಮೆಂಟ್ಗಳನ್ನ ವಿತ್ ಪರ್ಮಿಷನ್ ಇಲ್ಲದೆ ಟಚ್ ಮಾಡೋ ಆಗಿರಲ್ಲ ಯಾರು I T ಅಧಿಕಾರಿಗಳು ಸಹಿತ, ಅವ್ರ ಪರ್ಸ್ನಲ್ ಇರ್ಬೋದು, ಏನೇ ಇರ್ಬೋದು. ಆದರೆ ಈ ಎಲ್ಲೋ ಡಾಕ್ಯುಮೆಂಟು ಇವ್ರ ಕೈ ಇವರು ಚೆಕ್ ಮಾಡಿಬಿಡ್ತಾರಾ ಅನ್ನೋ ಒಂದು ಮಾನಸಿಕ ಖಿನ್ನತೆಗೆ ಒಳಗಾಗುತ್ತಾರೆ. ನಾನು ವಾಶ್ರೂಮ್ಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋದಂಥ ಸಿ ಜೆ ರಾಯ್ ಅವರು ಏಕಾಏಕಿ ಗನ್ನನ್ನು ತಗೊಂಡು ಶೂಟ್ ಮಾಡ್ಕೋತಾರೆ. ಆ ಗನ್ನಿನ ಬೆಲೆ ಎಷ್ಟು ಗೊತ್ತಾ ಮೇಡಮ್? ಒಂದು ಕೋಟಿ ರೂಪಾಯಿ. ಆ ಗನ್ನ ಬೆಲೆ ಒಂದು ಕೋಟಿ.
ಹ್ಮ್.
ಆಸ್ಟ್ರೇಲಿಯಾ, ಮೇಡ್ ಇನ್ ಆಸ್ಟ್ರೇಲಿಯಾದಿಂದ ತಂದಂತಹ ಗನ್ನು, ವಿ ವಿ ಐ ಪಿ ಸೆಕ್ಯೂರಿಟಿಗೆ ಬಳಸ್ತಾ ಇದ್ದಂಥ ಗನ್ನು, ವಿ ವಿ ಐ ಪಿಗಳಿಗೆ ಭದ್ರತೆಗೆ, ಸೆಲ್ಫ್ ಡಿಫೆನ್ಸಿಗೆ ಯೂಸ್ ಮಾಡ್ತಾ ಇದ್ದಂಥ ಗನ್. ಇವ್ ಇವ್ರದ್ದು ಸಿ ಜೆ ರಾಯ್ ಅವ್ರದ್ದು ಏನು ಅಂತಂದರೆ ಹೈಯರ್ ಆ್ಯಂಡ್ ಕಾಸ್ಟು ಇರುವಂಥ ಒಂದು ವಸ್ತುಗಳನ್ನ ಖರೀದಿ ಮಾಡೋದು. ಇವ್ರ ಹತ್ರ ತುಂಬ ದುಬಾರಿ ಕಾರ್ಗಳಿವೆ, ಒಂದು ಹತ್ತು ಸಮಥಿಂಗ್ ಹತ್ತು ಇರ್ಬೋದು ನನ್ನ ಒಂದು ತಿಳಿದ ಪ್ರಕಾರ. ದುಬಾರಿ ಕಾರ್ಗಳ ಜೊತೆ ಅವರು ಎಕ್ಸ್ಪೆಂಡು ಮತ್ತು ವಸ್ತುಗಳನ್ನ ಖರೀದಿ ಮಾಡುವಂಥ ಹವ್ಯಾಸ ಇವ್ರಿಗಿತ್ತು. ಅದ್ರ ಜೊತೆಗೆ ಇವ್ರಿಗೆ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಇದ್ದರು.
ಅಲ್ಲ, ಇಷ್ಟು ಹೈಫೈ ಆಗಿ ಇಷ್ಟು ಎಲ್ಲಾನು ಫೇಸ್ ಮಾಡ್ಕೊಂಡು ಇದ್ ಮಾಡೋಂಥವ್ರು ಜಸ್ಟ್ ಒಂದು I T ರೈಡ್ಗೆ ಸೂಸೈಡ್ ಮಾಡ್ಕೊಳ್ತಾರ, ಆತ್ಮಹತ್ಯೆ ಮಾಡ್ಕೊಳ್ತಾರಾ ಅಂತ.
ಇತ್ತೀಚೆಗೆ ಈ ಬೆಳವಣಿಗೆ ಅಂತ ಬರ್ತಾ ಇದ್ದಂಥ ಪ್ರಕಾರ ಅವರು ಕೆಲವೊಂದು ಪ್ರೋಗ್ರಾಮ್ಸ್ಗಳಿಗೆ, ಕೆಲವೊಂದು ಕಾರ್ಯಕ್ರಮಗಳಿಗೆ ನಟ ನಟಿಯರು ವಿತ್ ಮಾಡೆಲ್ಸ್ಗಳನ್ನು ಕರೆಸ್ತಿದ್ರು.
ಅಥವಾ ಅವ್ರ ಕಡೆ ಏನಾದ್ರೂ ತಗ್ಲಾಕೊಂಡು ಹನಿ ಟ್ರ್ಯಾಪು ಆ ತರ ಈ ತರ ಇಲ್ಲ ಬೇರೆ ಏನಾದ್ರೂ ಸಮಸ್ಯೆಗೆ ತಗ್ಲಾಕೊಂಡಿದ್ರ ಹಾಗಾದ್ರೆ?
ಎಸ್, ನೀವು ಹೇಳಿದ್ದು ಕರೆಕ್ಟು. ಎಲ್ಲೋ ಒಂದು ಕಡೆ ಇವರೆಲ್ಲೋ ಹನಿ ಟ್ರ್ಯಾಪ್ಗೆ ಒಳಗಾಗಿದ್ರಾ
ಅಥವಾ ಆ ಡಾಕ್ಯುಮೆಂಟ್ಸ್ ಏನಾದ್ರೂ ಸಿಕ್ಬಿಟ್ರೆ ನಾನು ಹೋಗ್ಬಿಟ್ರೆ ಅಂತ.
ಆದರೆ ಆದರೆ ಇವರ ಒಂದು ಪರ್ಸ್ನಲ್ ಡೈರಿ ಇದೆಯಲ್ಲ, ಅದನ್ನು ಅಶೋಕನಗರ ಪೊಲೀಸ್ ಠಾಣೆ
ಹ್ಮ್. ವಶಪಡಿಸ್ಕೊಂಡಿದ್ದಾರೆ.
ತನಿಖಾಧಿಕಾರಿಗಳು ವಶಪಡಿಸ್ಕೊಂಡು ಈಗ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಅದರಲ್ಲಿ ಏನೇ ಈಗ ಕೆಲವೊಂದು ಪರ್ಸ್ನಲ್ ಇರುತ್ತೆ. ನಾನು ನಾನು ಒಂದು ಪರ್ಸ್ನಲ್ ಡೈರಿ ಮೇಂಟೈನ್ ಮಾಡ್ತೀನಿ, ಆಫೀಸ್ ಪರ್ಸ್ನಲ್ ಡೈರಿ. ಪರ್ಸ್ನಲ್ ಡೈರಿಲಿ ಏನಾದರೂ ಇಂಪಾರ್ಟೆಂಟು ರಾಜಕಾರಣಿಗಳು, ಅವರು ಇವರು, ನಟ ನಟಿಯರದು ಕೆಲವೊಂದು ಏನೋ ಇನ್ಫಾರ್ಮೇಷನ್ ಬರೆದಿದ್ದಾರೆ ಅನ್ನೋ ಒಂದು ಮಾಹಿತಿ ಸಿಗ್ತಾರೆ. ಆದರೆ ಇತ್ತೀಚೆಗೆ ಕೇಳಿ ಬರ್ತಾ ಇರೋಂಥ ಒಂದು ಸುದ್ದಿ ಏನಂದರೆ, ಇನ್ನೇನು ರೀಸೆಂಟಾಗಿ ಕೇರಳ ಎಲೆಕ್ಷನ್ ನಡೆಯುತ್ತೆ, ಕೇರಳ ಎಲೆಕ್ಷನ್ ರಾಜಕಾರಣಿಗಳ ಒತ್ತಡ ಏನಾದ್ರು ಇತ್ತಾ ಇವರಿಗೆ ಅನ್ನೋ ಒಂದು ಮಾಹಿತಿ.
ಅಂದ್ರೆ ಇವರು ನಿನ್ನೆ ಏನು ಆತ್ಮಹತ್ಯೆ ಮಾಡ್ಕೊಂಡ್ಮೇಲೆ ಸಾಕಷ್ಟು ವಿಚಾರಣೆಗಳಿರ್ಬೋದು. ಅಂದ್ರೆ ಈಗ ಕಾ ತುಂಬಾ ಜನನ ವಿಚಾರಣೆ ಮಾಡಿದ್ದಾರೆ. ಅಂದ್ರೆ ಅವರ ಕಾರ್ ಡ್ರೈವರ್ ಇರ್ಬೋದು, ಅವ್ರ ಕುಟುಂಬಸ್ಥರಿರ್ಬೋದು. ಯಾಕಂದ್ರೆ I T I raid ಆದ್ಮೇಲೆ ಮಾಡ್ಕೊಂಡಿದ್ರಿಂದ I T I ಅಧಿಕಾರಿಗಳನ್ನು ಕೂಡ ಅವರು ಮತ್ತೆ ವಿಚಾರಣೆ ಮಾಡಿದ್ದಾರೆ. ಒಂದಷ್ಟು ಕಾಂಟ್ಯಾಕ್ಟ್ಗಳಿರ್ಬೋದು, ಎಲ್ಲಾನು ವಿಚಾರಣೆ ಮಾಡಿದ್ದಾರೆ.
ಈಗ ಒಬ್ಬ ದಕ್ಷಿಣ ಭಾರತದ ಉದ್ಯಮಿ ಅಂದರೆ ಅವ್ರಿಗೆ ಹೈಯರ್ ಫಿಲಮ್ ಇಂಡಸ್ಟ್ರಿಯಿಂದ ಹಿಡಿದು ಪೊಲಿಟಿಷಿಯನಿಂದ ಹಿಡಿದು ಪ್ರತಿಯೊಬ್ಬರು ರಾಜಕಾರಣಿ ವ್ಯಕ್ತಿಗಳಿಂದ ಎಲ್ಲರೂ ಕೂಡ ಪರಿಚಯ ಇರ್ತಾರೆ. ಆದರೆ ಕೆಲವೊಂದು ಇವ್ರು ಸಪೋರ್ಟ್ ಮಾಡ್ತಿರ್ತಾರೆ, ಮಾಡ್ತಿರ್ಬೋದು. ಹಂಗಾಗಿ ನಿನ್ನೆ ಏನಾದರೂ ಅವ್ರಿಗೆ ಒಂದು ಕೆಲವೊಂದು ಡಾಕ್ಯುಮೆಂಟ್ಗಳು ಈ ಇದರಲ್ಲಿದ್ದಾರೆ, ನನಗೇನಾದರೂ ಮೈನಸ್ ಪಾಯಿಂಟ್ ಆಗ್ಬಿಡುತ್ತಾ, ನನ್ನ ಮರ್ಯಾದೆ ಏನಾರು ಹೋಗ್ಬಿಡುತ್ತಾ ಅನ್ನೋ ಇದಕ್ಕೆಲ್ಲರೂ ಒಂದು ಕಡೆ ಕುಗ್ಗಿದ್ರ ಅಂತ ಇವರು.
ಇರ್ಬೋದು. ಯಾಕೆ ಅಂದ್ರೆ ಇವಾಗ ಅವರ ಬಗ್ಗೆ ಏನೂ ಡೀಟೇಲ್ಸ್ ಗೊತ್ತಿಲ್ಲದೆ, ಅಂದ್ರೆ ಏನೂ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೇನೆ I T I raid ಆದ್ಮೇಲೆ ಇವರು ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಅದಾದ್ಮೇಲೆ ಪೊಲೀಸ್ನವರು ಡೈರಿ ಹಿಂದೆ ಬೀಳ್ತಾರೆ. ಅಂದ್ರೆ ಇವರು ಪರ್ಸನಲ್ ಡೈರಿ ಅಂತ ಏನ್ ಮೇಂಟೈನ್ ಮಾಡಿರ್ತಾರೆ ಅದ್ರ ಮೂಲಕನೇ ಎಲ್ಲ ವಿಚಾರಣೆಗಳನ್ನ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಸೊ ಇದ್ರಲ್ಲಿ ಇನ್ನೂ ಏನೇನ್ ರಹಸ್ಯ ಇರ್ಬೋದು, ಹಂಗಾದ್ರೆ ಆ ಡೈರಿ ಹಿಂದೆ ಏನಿರ್ಬೋದು, ಅದನ್ನೆಲ್ಲ ಈ ತನಿಖೆ ಆದ್ಮೇಲೆ ನೋಡ್ಬೇಕು ನಾವು.
ಅದನ್ನು ನೀವು ಹೇಳ್ತಾ ಇರೋದು ನಿಜ, ಖಂಡಿತ ನಿಜ. ಅದರಲ್ಲಿ ಏನಾರು ಒಂದು ಟ್ವಿಸ್ಟ್ ಸಿಕ್ಕಿರ್ಬೋದು, ಏನಾರ ಇರ್ಬೋದು ಅನ್ನೋ ಒಂದು ಮಾತುಗಳು ಚರ್ಚೆ ಆಗ್ತಾ ಇದೆ. ಆದರೆ ಡೈರಿಯಲ್ಲಿ ಒಂದು ಮಾಡೆಲ್ಸು ರಾಜಕಾರಣಿಗಳ ಬಗ್ಗೆ ಒಂದು ಉಲ್ಲೇಖ ಆಗಿತ್ತು ಅನ್ನೋದು ಒಂದು ಸುದ್ದಿ. ಆದರೆ ಆ ದಾಖಲಾತಿಗಳು ಏನಾದ್ರು ಸಿಕ್ಕಿದ್ರೆ ದೊಡ್ಡ ದೊಡ್ಡ ರಾಜಕಾರಣಿಗಳು, ಮಾಡೆಲ್ಸ್ಗಳು, ನಟ ನಟಿಯರಿಗೆ ಸಂಕಷ್ಟ ಎದುರಾಗುತ್ತೆ ಅನ್ನೋದು.
ಹ್ಮ್ ಅದಂತೂ ನಿಜ. ಯಾಕೆ ಅಂದ್ರೆ ಇವಾಗ
ಯಾಕಂದರೆ ಇದು ಹೈ ಪ್ರೊಫೈಲ್ಸ್ ಕೇಸ್ ಆಗಿರೋದ್ರಿಂದ ಈಗ ನಾರ್ಮಲ್ ಒಂದು ಸಣ್ಣ ಪುಟ್ಟ ಒಂದು ಸ್ಟೇಷನ್ಗೆ ಒಂದು ಸ್ಟೇಷನ್ ಲಿಮಿಟ್ಸ್ ಕೇಸ್ ಅಂತ ಇದು ಪರಿಗಣಿಸೋಕ್ಕಾಗಲ್ಲ.
ಹೌದು.
ಯಾಕಂದರೆ ಇದು ದೊಡ್ಡ ಉದ್ಯಮಿ, ಅದರಲ್ಲೂ I T ಅಧಿಕಾರಿಗಳ ಮುಂದೆ ಸೂಸೈಡ್ ಮಾಡ್ಕೊಂಡಿರೋಂತಹ ಉದಾಹರಣೆ ಇರೋದ್ರಿಂದ ಯಾಕೆ, ಏನು I T ಅವ್ರ ಅಧಿಕಾರಿಗಳು ಬಂದಾಗೆ ಯಾಕೆ ಇದು ಮಾಡಿಕೊಂಡ್ರು ಅಂಥದ್ದೇನಿದೆ ಇದರಲ್ಲಿ ಅನ್ನೋದು ಇದೊಂದು ಹೈ ಪ್ರೊಫೈಲ್ ಕೇಸ್ ಆಗಿ ಈಗ ಇದನ್ನು ಹೆಚ್ಚಿನ ತನಿಖೆಗಾಗಿ ಒಂದು ವಿಶೇಷ ತನಿಖಾ ತಂಡವನ್ನು ಕೂಡ ರಚನೆ ಮಾಡ್ಬೋದು. ಆ್ಯಕ್ಚುಲಿ ಹಾಂ ಹೇಳೋಕ್ಕಾಗಲ್ಲ, ಮಾಡ್ಬೋದು.
ಹೇಳಕ
ಯಾಕೆ ಆ್ಯಕ್ಚುಲಿ ನಮ್ಮ ಪೊಲೀಸ್ ಇಲಾಖೆಯವ್ರು ಮಾಡೇ ಮಾಡ್ತಾರೆ, ಅವ್ರ ಮೇಲೆ ನಂಬಿಕೆ ಇದೆ. ಅದರಲ್ಲಿ ಇವರು ಉನ್ನತ ತನಿಖೆಯಲ್ಲಿ ಅಂದರೆ ಇದಕ್ಕಿಂತ ಮುಂಚೆ ನಿಮ್ಗೆ ನೆನಪಿದೆಯಲ್ಲ ಗೊತ್ತಿಲ್ಲ ಮೇಡಮ್, ಕಾಫಿ ಡೇ ಮಾಲೀಕ.
ಹೌದು, ಸಿದ್ಧಾರ್ಥ.
ಎಸ್, ಕಾಫಿ ಡೇ ಮಾಲೀಕ ಸಿದ್ಧಾರ್ಥ್ ಅವರು ಸಾವನ್ನಪ್ಪಿದಾಗ ಕೂಡ ಇದೇ ರೀತಿ ತನಿಖಾ ಸಂಸ್ಥೆಗಳು ಬಂದು ತನಿಖೆಯನ್ನ ಮಾಡಿ ಯಾಕೆ ಏನಾಯಿತು ಅನ್ನೋದು ಒಂದು ಪ್ರಕರಣವನ್ನು ನಿ ಇತ್ಯರ್ಥ ಮಾಡಿದ್ರು. ಆದರೆ ಇದಕ್ಕಿಂತ ಮುಂಚಿತವಾಗಿ ಏನಾಗಿತ್ತು ಅಂದರೆ, ಸಾಲಗಾರರಿಗೆ ಎದುರುಕೊಂಡು ಸಿದ್ಧಾರ್ಥ ಆತ್ಮಹತ್ಯೆ ಮಾಡ್ಕೊಂಡಿದ್ರಾ ಇಲ್ಲ ಮತ್ತೆ ಇನ್ನಾನು ಅನುಮಾನ ಅನುಮಾನ ಉಟ್ಕೊಂಡಿತ್ತು.
ಹೌದು, ಅನುಮಾನಗಳು
ಆದರೆ ಅದನ್ನ ಒಂದು ಇದು ಮಾಡಿದ್ರು. ಇದೇ ರೀತಿ ಕೂಡ ಅದೇ ರೀತಿಯಾಗಿ ಈ ಪ್ರಕರಣವನ್ನು ಕೂಡ ಪೊಲೀಸರು ಕೈಗೆತ್ಕೊಂಡಿದ್ದಾರೆ. ಆದರೆ ಈ ಪ್ರಕರಣದಲ್ಲಿ ಬಂದಂತಹ ಮೊದಲನೇ ಮಾತು ಅಂದರೆ, I T ಅಧಿಕಾರಿಗಳು ಇವ್ರಿಗೆ ಹೆಚ್ಚಿನ ಪ್ರೆಷರ್ ಕೊಟ್ಟಿದ್ರಾ, ಅವರು ಕೇಳುವಂಥ ಕ್ವಶನ್ಗೆ ಇವರು ನರ್ವಸ್ ಆಗಿದ್ರಾ,
ಹ್ಮ್ ಮೆಂಟಲಿ ಸ್ಟ್ರೆಸ್ ಆಗಿದ್ರಾ?
ಹಾಂ, ಈಗ ಮೇ ಪ್ರಾಥಮಿಕ ತನಿಖೆ ಪ್ರಕಾರ ಬರ್ತಾ ಇರೋಂಥ ಮಾಹಿತಿ. ಇನ್ನು ತೀರಾ ನಮ್ಮ ತನಿಖಾ ಸಂಸ್ಥೆಗಳು ತೀರಾ ಒಳಗಡೆ ಆಳವಾಗಿ ಇಳಿದಾಗ ಇದರ ಸತ್ಯಾಸತ್ಯತೆ ಬಯಲಾಗತ್ತೆ.
ಹ್ಮ್. ಆದ್ರೆ ಈಗ ಡೈರಿ ಸಿಕ್ಕಿರೋದ್ರಿಂದ ಅದರಲ್ಲಿ ಸಾಕಷ್ಟು ಉಲ್ಲೇಖಗಳು ಆಗಿದ್ದಾವೆ ಅಂತ ಬರ್ತಾ ಇದಾವಲ್ಲ ಮೂಲಗಳಿಂದ ತಿಳಿದು ಬಂದಿದ್ದಂದ್ರೆ ಡೈರಿಯಲ್ಲಿ ಸಾಕಷ್ಟು ಅಂಶಗಳಿದೆ. ಅಂದ್ರೆ ಮಾಡೆಲ್ಸ್ಗಳನ್ನಿರ್ಬೋದು, ನಟಿರು ಇರ್ಬೋದು, ಅಥವಾ ರಾಜಕಾರಣಿಗಳನ್ನಿರ್ಬೋದು, ಸಾಕಷ್ಟು ಕಾರ್ಯಕ್ರಮಕ್ಕೆ ಕರೆಸಿದ್ದಾರೆ, ಸಾಕಷ್ಟು ಅವ್ರಗಳ ಜೊತೆ ಕೆಲಸ ಮಾಡಿದ್ದಾರೆ. ಸೊ ಏನೋ ಇರಬಹುದು, ಆದ್ರೆ ಏನಿದೆ ಅಂತ ಅದನ್ನು ನೋಡ್ಬೇಕು. ಯಾಕೆಂದ್ರೆ ಡೈರಿ ಸಿಕ್ಕಿದ ಮೇಲೆ ಅದರ ಮೂಲವಾಗಿ ಕೆಲವೊಂದಷ್ಟು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಇದು ಏನಾಗುತ್ತೆ ಅಂತ ಅದನ್ನು ಕೂಡ ಕಾದು ನಾವು ನೋಡ್ಬೇಕು.
ಎಸ್, ಈಗ ಇದು ಈಗ ಸದ್ಯಕ್ಕೆ ಅಶೋಕನಗರ ಪೊಲೀಸ್ ಠಾಣೆಯಲ್ಲಿ ಪೊಲೀಸರ ತನಿಖಾ ಸಂಸ್ಥೆಗಳು ನಡೆಸ್ತಾ ಇರುವಂಥ ಇತ್ತೀಚೆಗೆ ಸಾಕಷ್ಟು ಬೆಳವಣಿಗೆ ಪಡ್ಕೋತಾ ಇದೆ. ಇನ್ನೂ ಕೂಡ ಏನೇನು ಆಗತ್ತೆ ಅನ್ನೋ ಒಂದು ಕಾದು ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ gkannadanews. ನಾನು ಮಹೇಶ್ ಸುಣಗಾರ್.
ನಾನು ಪುಣ್ಯ.
Audio Jungle.